ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ವಾಸ್ತುಶಾಸ್ತ್ರದ ಪ್ರಕಾರ ಪ್ರತಿಯೊಂದು ಕ್ರಿಯೆಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಬಂದರೆ ನಮ್ಮ ಜೀವನ ಸಾಕಷ್ಟು ಸುಧಾರಣೆ ಕಾಣುತ್ತದೆ ಹಾಗೂ ಸಕಾರಾತ್ಮಕ ಬದಲಾವಣೆಗಳನ್ನು ನಾವು ನಮ್ಮ ಜೀವನದಲ್ಲಿ ಪಡೆದುಕೊಳ್ಳಬಹುದಾಗಿದೆ. ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ಮಲಗುವ ಹೊತ್ತಿನಲ್ಲಿ ತಲೆದಿಂಬಿನ ಬಳಿ ಕೆಲವೊಂದು ವಸ್ತುಗಳನ್ನು ಇಟ್ಕೊಂಡು ಮಲಗಿದ್ರೆ ಜೀವನದಲ್ಲಿ ಆರೋಗ್ಯ ಹಾಗೂ ಮಾನಸಿಕ ನೆಮ್ಮದಿ ಸೇರಿದಂತೆ ಬೇರೆ ಬೇರೆ ವಿಚಾರಗಳ ಲಾಭ ಸಿಗುತ್ತದೆ. ಇದರ ಬಗ್ಗೆ ನಮ್ಮಲ್ಲಿ ಸಾಮಾನ್ಯ ಜನರಿಗೆ ಸಾಕಷ್ಟು ಮಾಹಿತಿಗಳು ತಿಳಿದಿಲ್ಲ. ಹಾಗಾಗಿ ಇವತ್ತಿನ ಈ ವಿಡಿಯೋ ಮೂಲಕ ಪ್ರತಿಯೊಬ್ಬರಿಗೂ ಕೂಡ ಈ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನೀಡಲು ಹೊರಟಿದ್ದೇವೆ. ಹಾಗಿದ್ರೆ ತಡ ಮಾಡೋದು ಬೇಡ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಪಡೆದುಕೊಳ್ಳೋಣ ಬನ್ನಿ. ನಾಣ್ಯಗಳು. ಮೊದಲನೆಯದಾಗಿ ತಲೆದಿಂಬಿನ ಬಳಿ ಕಾಯಿನಿಟ್ಕೊಳ್ಬೇಕು. ನಾಣ್ಯ ನಿಮಗೆಲ್ಲರಿಗೂ ತಿಳಿದಿರುವ ಪ್ರಕಾರ ಲಕ್ಷ್ಮೀ ದೇವಿಯ ಪ್ರತೀಕ ಹಾಗೂ ಸಂಕೇತವಾಗಿರುವಂತಹ ವಸ್ತು. ಮಲಗಿಕೊಳ್ಳುವುದಕ್ಕಿಂತ ಮುಂಚೆ ನೀವು ಮಲಗುವ ಸ್ಥಳದ ಪೂರ್ವ ದಿಕ್ಕಿನಲ್ಲಿ ನಾಣ್ಯವನ್ನು ಇರಿಸಬೇಕು. ಇದು ನಿಮ್ಮ ಜೀವನದಲ್ಲಿ ಉತ್ತಮ ಅದೃಷ್ಟ ಹಾಗೂ ಸಂಪತ್ತನ್ನು ಸೆಳೆಯುವಂಥ ಶಕ್ತಿಯನ್ನು ಹೊಂದಿರುತ್ತದೆ. ನಿಮ್ಮ ಜೀವನದಲ್ಲಿ ಇರುವಂಥ ಆರ್ಥಿಕ ಸಮಸ್ಯೆಗಳನ್ನು ದೂರವಾಗುತ್ತದೆ. ಲೋಹದ ಚಾಕು. ಸಾಕಷ್ಟು ಜನರಿಗೆ ಇಡೀ ದಿನ ಕೆಲಸ ಮಾಡಿ ಸುಸ್ತಾಗಿ ರಾತ್ರಿ ಮಲಗಿದ್ರೆ ಕೆಟ್ಟ ಕನಸುಗಳು ಕಾಡುತ್ತವೆ. ಇದರಿಂದಾಗಿ ಕೆಲವರಿಗೆ ರಾತ್ರಿ ನಿದ್ದೆ ಕೂಡ ಬರುವುದಿಲ್ಲ. ಆ ಸಂದರ್ಭದಲ್ಲಿ ಲೋಹದ ಚಾಕುವನ್ನು ತಲೆದಿಂಬಿನ ಕೆಳಗೆ ಇಟ್ಕೊಂಡು ಮಲಗಬೇಕು. ಇದರಿಂದಾಗಿ ಕೆಟ್ಟ ಕನಸುಗಳು ದೂರವಾಗುತ್ತವೆ. ಆ ಚಾಕುವನ್ನು ಬಟ್ಟೆಯಲ್ಲಿ ಸುತ್ತಿ ಮೇಲಿನ ದಿಕ್ಕಿಗೆ ಪಾಯಿಂಟ್ ಮಾಡುವಂತೆ ನಿಮ್ಮ ದಿಂಬಿನ ಕೆಳಗೆ ಅದನ್ನು ಇಟ್ಕೊಳ್ಬೇಕು. ಇದರಿಂದಾಗಿ ನಿಮಗೆ ಇದರಿಂದ ಯಾವುದೇ ಅಪಾಯ ಕೂಡ ಇರುವುದಿಲ್ಲ ಹಾಗೂ ಈ ಸಮಸ್ಯೆಯಿಂದ ಹೊರಬರುವುದಕ್ಕೂ ಕೂಡ ಇದೊಂದು ವಾಸ್ತುಶಾಸ್ತ್ರದ ಸಲಹೆಯಾಗಿದೆ. ಸುಗಂಧಿತ ಹೂ. ಒಂದು ವೇಳೆ ಮನೆಯಲ್ಲಿ ನಿಮಗೆ ನೆಮ್ಮದಿ ಸಿಗ್ತಾ ಇಲ್ಲ ಹಾಗೂ ಅಶಾಂತಿಯ ರೀತಿಯ ಮನೋಭಾವನೆ ಕಾಡ್ತಾ ಇದೆ ಅನ್ನುವಂಥ ಭಾವನೆ ಉಂಟಾಗಿದ್ರೆ ಅದಕ್ಕೆ ಕೂಡ ಒಂದು ಉಪಾಯವಿದೆ. ಈ ಸಂದರ್ಭದಲ್ಲಿ ಸುಗಂಧಿತ ಹೂ ಅಥವಾ ಸುಗಂಧಿತ ಕ್ಯಾಂಡಲ್ ಅನ್ನ ನೀವು ಮಲಗುವಂತಹ ಸ್ಥಳದಲ್ಲಿ ಇಟ್ಕೊಳ್ಬೇಕು. ಇದರಿಂದಾಗಿ ನಿಮಗೆ ಶಾಂತಿಪೂರ್ವಕವಾದ ನಿದ್ದೆ ಕೂಡ ಬರುತ್ತದೆ ಹಾಗೂ ಶಾಂತಿಯುತವಾದ ವಾತಾವರಣ ಕೂಡ ಸೃಷ್ಟಿಯಾಗುತ್ತದೆ. ಭಗವದ್ಗೀತೆ ಸನಾತನ ಹಿಂದೂ ಸಂಸ್ಕೃತಿಯ ಅತ್ಯಂತ ಪವಿತ್ರ ಗ್ರಂಥವಾಗಿರುವಂತಹ ಭಗವದ್ಗೀತೆಯನ್ನು ಕೂಡ ನೀವು ಮಲಗುವ ಸಂದರ್ಭದಲ್ಲಿ ನಿಮ್ಮ ಬಳಿ ಇಟ್ಟುಕೊಳ್ಳುವುದು ಸಾಕಷ್ಟು ಪ್ರಾಮುಖ್ಯತೆಯನ್ನು ಹೊಂದಿರುತ್ತದೆ. ಇದನ್ನು ನೀವು ನಿಮ್ಮ ತಲೆದಿಂಬಿನ ಪಕ್ಕದಲ್ಲಿ ನಿಮ್ಮ ಸುತ್ತ ಇರುವಂತಹ ನೆಗೆಟಿವ್ ಎನರ್ಜಿ ದೂರವಾಗಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತದೆ. ಇನ್ನು ಯಾವತ್ತೂ ಕೂಡ ಮಲಗುವ ಸಂದರ್ಭದಲ್ಲಿ ಯಾವುದೇ ಪುಸ್ತಕವನ್ನು ಆಗಿರಲಿ ಕಾಲ ಕೆಳಗೆ ಇಟ್ಕೊಂಡು ಮಲಗಬೇಡಿ. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಕೆಲವೊಂದು ನಕಾರಾತ್ಮಕ ಘಟನೆಗಳು ನಡೆಯುವಂಥ ಸಾಧ್ಯತೆ ಕೂಡ ಇರುತ್ತದೆ. ಏಲಕ್ಕಿ ಹಾಗೂ ಮೆಣಸಿನಕಾಯಿ. ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ಉಲ್ಲೇಖವಾಗಿರುವಂತೆ ಏಲಕ್ಕಿ ಹಾಗೂ ಮೆಣಸಿನಕಾಯಿಯನ್ನು ನೀವು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಂಡ್ರೆ ನಿದ್ರಾದೇವಿಯನ್ನು ಆಹ್ವಾನ ಮಾಡಿದಂತಾಗುತ್ತದೆ ಎಂಬುದಾಗಿ ಹೇಳಲಾಗುತ್ತದೆ.
ಇದರಿಂದಾಗಿ ನೀವು ಸುಖ ನಿದ್ರೆಯನ್ನು ಪಡೆದುಕೊಳ್ಳಬಹುದು ಎಂಬುದಾಗಿ ವಾಸ್ತುಶಾಸ್ತ್ರದ ಪ್ರಕಾರ ತಿಳಿದು ಬಂದಿದೆ. ಒಂದು ಲೋಟ ನೀರು. ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ಮಲಗುವುದಕ್ಕಿಂತ ಮುಂಚೆ ಒಂದು ಲೋಟ ನೀರು ಅಥವಾ ಒಂದು ಚೊಂಬು ನೀರನ್ನು ಇಟ್ಕೊಳ್ಳಿ ಅಂತ ಹೇಳ್ತಾರೆ. ಇದು ಕೇವಲ ರಾತ್ರಿ ಬಾಯಾರಿಕೆ ಆಗುತ್ತದೆ ಅನ್ನೋ ದೃಷ್ಟಿಯಲ್ಲಿ ಮಾತ್ರವಲ್ಲದೆ ವಾಸ್ತುಶಾಸ್ತ್ರದ ಪ್ರಕಾರ ಕೂಡ ಶುಭ ಎಂಬುದಾಗಿ ಪರಿಗಣಿಸಲಾಗುತ್ತದೆ. ರಾತ್ರಿ ಬಾಯಾರಿಕೆ ಆದಾಗ ನೀವು ನೀರನ್ನು ಕುಡಿಯುವುದರ ಮೂಲಕ ವೈಜ್ಞಾನಿಕ ದೃಷ್ಟಿಯಲ್ಲಿ ಕೂಡ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಜೀರಿಗೆ. ವಾಸ್ತುಶಾಸ್ತ್ರದ ಪ್ರಕಾರ ಜೀರಿಗೆ ಕಾಳನ್ನ ರಾಹುವಿನ ದೋಷಕ್ಕೆ ಸಂಬಂಧಪಟ್ಟಂತ ಕಾಲು ಎಂಬುದಾಗಿ ಪರಿಗಣಿಸಲಾಗುತ್ತದೆ. ಹೀಗಾಗಿ ಇವುಗಳನ್ನು ಕೂಡ ನೀವು ಮಲಗುವ ಮುನ್ನ ನಿಮ್ಮ ತಲೆದಿಂಬಿಗೆ ಹತ್ತಿರ ಇರುವಂತೆ ಇಟ್ಕೊಂಡ್ರೆ ನೀವು ರಾಹು ದೋಷದಿಂದಲೂ ಕೂಡ ಮುಕ್ತಿಯನ್ನ ಪಡೆದುಕೊಳ್ಳಬಹುದಾಗಿದೆ. ಇದು ನಿಮ್ಮನ್ನ ಕಾಡುವಂತಹ ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ಸಮಸ್ಯೆಯನ್ನ ದೂರ ಮಾಡುತ್ತದೆ. ಬೆಳ್ಳುಳ್ಳಿ ಹಾಗೂ ಲವಂಗ. ಬೆಳ್ಳುಳ್ಳಿ ಹಾಗೂ ಲವಂಗವನ್ನು ಕೂಡ ನೀವು ನಿಮ್ಮ ತಲೆದಿಂಬಿನ ಕೆಳಗೆ ಇಡುವುದರಿಂದಾಗಿ ಉತ್ತಮ ನಿದ್ರೆಯನ್ನು ಅದು ನಿಮಗೆ ನೀಡುತ್ತದೆ. ಮಲಗು ಮುಂಚೆ ನೀವು ಇದನ್ನು ಇಟ್ಕೊಂಡ್ರೆ ಇದರಿಂದ ಉತ್ತಮ ಶಕ್ತಿಯನ್ನು ಆಕರ್ಷಿಸಿದಂತಾಗುತ್ತದೆ. ಒಂದು ವೇಳೆ ನಿಮಗೆ ಬೆಳ್ಳುಳ್ಳಿ ಹಾಗೂ ಲವಂಗದ ವಾಸನೆ ಇಷ್ಟವಾಗದೆ ಹೋದಲ್ಲಿ ಅದನ್ನು ಯಾವುದಾದರೂ ಡಬ್ಬಿಯಲ್ಲಿಟ್ಟು ಇಟ್ಕೊಳ್ಳಿ. ಮಲಗುವ ಮುಂಚೆ ನೀವು ನಿಮ್ಮ ತಲೆದಿಂಬಿಗೆ ಬಳಿ ಈ ರೀತಿ ವಸ್ತುಗಳನ್ನು ಇಟ್ಕೊಂಡ್ರೆ ನಿಮಗೆ ಕೇವಲ ಒಳ್ಳೆಯ ನಿದ್ದೆ ಮಾತ್ರವಲ್ಲದೆ ಜೀವನದಲ್ಲಿ ಸಾಕಷ್ಟು ಅದೃಷ್ಟ ಹಾಗೂ ಲಾಭಗಳು ಸಿಗುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತದೆ. ಇನ್ನು ಮನೆಗಳಲ್ಲಿ ಶನಿದೇವರ ಫೋಟೋ ಇಡುವ ಪದ್ಧತಿ ಹಿಂದಿನಿಂದಲೂ ಇಲ್ಲ. ಶನಿ ಫೋಟೋ ಮನೆಯಲ್ಲಿಡುವುದನ್ನು ಶುಭವೆಂದು ಪರಿಗಣಿಸುವುದಿಲ್ಲ. ವಾಸ್ತವವಾಗಿ ಶನಿದೇವರ ಪೂಜೆ ಮತ್ತು ಆತನಿಗೆ ಸಂಬಂಧಿಸಿದ ಯಂತ್ರವನ್ನು ಮನೆಯಲ್ಲಿಡುವುದಕ್ಕೆ ಸಂಬಂಧಿಸಿದಂತೆ ವಿವಿಧ ನಂಬಿಕೆಗಳು ಮತ್ತು ಸಂಪ್ರದಾಯಗಳಿವೆ. ಇದನ್ನು ಮನೆಯಲ್ಲಿಡುವುದು ಅಮಂಗಲಕರವೆಂದು ನಂಬಲಾಗುತ್ತದೆ. ಏಕೆಂದರೆ ಶನಿದೇವ ಯಾರನ್ನು ನೋಡುತ್ತಾನೋ ಅವರಿಗೆ ದುರದೃಷ್ಟ ಎದುರಾಗುತ್ತದೆ. ಆದ್ದರಿಂದ ಶನಿದೇವರ ದೃಷ್ಟಿ ನಮ್ಮ ಮೇಲೆ ನೇರವಾಗಿ ಬೀಳುವುದನ್ನು ತಪ್ಪಿಸಲು ಅವರ ಚಿತ್ರ ಅಥವಾ ವಿಗ್ರಹವನ್ನು ಮನೆಯಲ್ಲಿಡುವುದು ಸರಿಯಲ್ಲ ಎನ್ನಲಾಗುತ್ತದೆ. ಹಾಗಾದರೆ ಇದಕ್ಕೆ ನಿರ್ದಿಷ್ಟ ಕಾರಣವೇನು? ಶನಿಯನ್ನ ಯಾಕೆ ನೇರವಾಗಿ ನೋಡುವಂತಿಲ್ಲ? ಶನಿ ಫೋಟೋ ಮನೆಯಲ್ಲಿಟ್ಟರೆ ಏನಾಗುತ್ತದೆ? ಶನಿ ಯಂತ್ರವನ್ನ ಇಟ್ಟರೆ ಯಾವೆಲ್ಲ ಸಮಸ್ಯೆಗಳು ಎದುರಾಗುತ್ತವೆ? ವಾಸ್ತುಶಾಸ್ತ್ರದ ಪ್ರಕಾರ ಶನಿದೇವರ ಫೋಟೋವನ್ನ ಪರ್ಸ್ನಲ್ಲಿ ಇಟ್ಕೊಳ್ಬಹುದಾ? ಎಲ್ಲವನ್ನ ಈಗ ತಿಳಿಯೋಣ. ಶನಿ ಯಂತ್ರ ಮನೆಯಲ್ಲಿಡಬಹುದೇ? ಅಂದಹಾಗೆ ಕೆಲವರು ಮನೆಯಲ್ಲಿ ಶನಿ ಯಂತ್ರವನ್ನ ಇಡುತ್ತಾರೆ. ಮನೆಯಲ್ಲಿ ಈ ಶನಿ ಯಂತ್ರವನ್ನ ಇಡುವುದರಿಂದ ಶನಿದೇವರ ಆಶೀರ್ವಾದ ಸಿಗುತ್ತದೆ ಮತ್ತು ಜೀವನದಲ್ಲಿ ನಡೆಯುತ್ತಿರುವ ತೊಂದರೆಗಳು, ಶನಿ ದೋಷ ಮತ್ತು ಶನಿ ಸಾಡೆ ಸಾತಿಯ ಪರಿಣಾಮವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಎನ್ನುವ ನಂಬಿಕೆ ಇರುತ್ತದೆ. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ಇದನ್ನು ಸರಿಯಾದ ಪ್ರಾಣ ಪ್ರತಿಷ್ಠೆಯೊಂದಿಗೆ ಇಡಬೇಕು. ಪೂಜಾ ಸ್ಥಳದಲ್ಲಿ ಅಥವಾ ಯಾವುದೇ ಶುದ್ಧ ಸ್ಥಳದಲ್ಲಿ ಇಡುವುದರಿಂದ ಸಕಾರಾತ್ಮಕ ಶಕ್ತಿ ಹರಡುತ್ತದೆ. ಅಲ್ಲದೆ ಶನಿದೇವರನ್ನ ಪೂಜಿಸುವಾಗ ಸಾತ್ವಿಕ ಆಹಾರ ಮತ್ತು ಸಂಯಮದ ನಡವಳಿಕೆಯನ್ನು ಪಾಲಿಸಬೇಕು. ನಿಯಮಿತವಾಗಿ ಪೂಜೆ ಮಾಡಲು ಸಾಧ್ಯವಾಗದಿದ್ದರೆ ಶನಿ ಯಂತ್ರ ಅಥವಾ ಫೋಟೋವನ್ನು ಮನೆಯಲ್ಲಿಡಲೇಬಾರದು. ಇಲ್ಲವಾದಲ್ಲಿ ಅದು ನಕಾರಾತ್ಮಕ ಪರಿಣಾಮ ಬೀರುವುದು ಖಚಿತ.
ಹೀಗಾದಲ್ಲಿ ವಾಸ್ತುದೋಷ ಉಂಟಾಗುತ್ತದೆ. ಮನೆಯಲ್ಲಿ ಆರ್ಥಿಕ ತೊಂದರೆಗಳು ಎದುರಾಗುತ್ತವೆ, ಮನಃಶಾಂತಿ ಹಾಳಾಗುವುದು. ಶನಿ ಫೋಟೋವನ್ನ ಮನೆಯಲ್ಲಿ ಯಾಕೆ ಇಡಬಾರ್ದು? ಒಮ್ಮೆ ಶನಿ ಕೃಷ್ಣನ ಬಳಿಯಲ್ಲಿ ಮಗ್ನನಾಗಿದ್ದಾಗ ಶನಿ ಫೋಟೋವನ್ನ ಮನೆಯಲ್ಲಿ ಯಾಕೆ ಇಡಬಾರದು? ಒಮ್ಮೆ ಶನಿ ಕೃಷ್ಣನ ಭಕ್ತಿಯಲ್ಲಿ ಮಗ್ನನಾಗಿದ್ದಾಗ ಆತನ ಹೆಂಡತಿ ಆತನನ್ನ ಕಾಣಲು ಬರುತ್ತಾಳೆ. ಆಗ ಶನಿ ಧ್ಯಾನದಿಂದ ಬೇರೆಡೆ ಗಮನ ಸೆಳೆಯಲು ಪ್ರಯತ್ನಿಸಿ ವಿಫಲವಾಗುತ್ತಾಳೆ. ಇದರಿಂದ ಕೋಪಗೊಂಡ ಆಕೆ ಶಾಪವನ್ನ ನೀಡುತ್ತಾಳೆ. ಆನಂತರ ಶನಿ ಯಾರನ್ನೇ ನೋಡಿದರೂ ಕೇಡಾಗಬೇಕು ಎನ್ನುವ ಶಾಪಗ್ರಸ್ತವಾಗುತ್ತಾನೆ. ನಂತರ ಶನಿ ಸತಿ ಬಳಿ ಕ್ಷಮೆ ಕೇಳಿದರೂ ಪ್ರಯೋಜನವಾಗಲಿಲ್ಲ. ಇದಾದ ಬಳಿಕ ಶನಿದೇವ ತನ್ನ ದೃಷ್ಟಿಯಿಂದ ಯಾರಿಗೂ ತೊಂದರೆಯಾಗಬಾರದೆಂದು ತಲೆ ತಗ್ಗಿಸಿ ನಡೆಯುತ್ತಾನೆ. ಈ ಕಾರಣದಿಂದಾಗಿ ಶನಿಯನ್ನ ಮನೆಯಲ್ಲಿಟ್ಟು ಯಾರೂ ಪೂಜಿಸುವುದಿಲ್ಲ, ದೇವಾಲಯದಲ್ಲಿ ಮಾತ್ರ ಪೂಜಿಸುತ್ತಾರೆ. ಜೊತೆಗೆ ಪೂಜೆ ಮಾಡುವಾಗ ಆತನ ಪಾದಗಳನ್ನು ಮಾತ್ರ ನೋಡುತ್ತಾರೆ. ಆತನ ಕಣ್ಣು ನೋಡಿದರೆ ಆತನ ದೃಷ್ಟಿ ತಾಗುತ್ತದೆ, ಇದರಿಂದ ಕೆಡುಕಾಗುತ್ತದೆ ಎಂದು ಪುರಾಣಗಳು ಹೇಳುತ್ತವೆ. ಶನಿಯ ಫೋಟೋವನ್ನು ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ನೇರವಾಗಿ ನೋಡಿದರೆ ತೊಂದರೆಗಳೆದುರಾಗುತ್ತವೆ ಎಂದು ಶಾಸ್ತ್ರಗಳು ಹೇಳುವುದರಿಂದ ಭಕ್ತರು ತಲೆ ತಗ್ಗಿಸಿ ಶನಿದೇವನ ಪೂಜೆ ಮಾಡುತ್ತಾರೆ. ಶನಿ ಫೋಟೋನ ಪರ್ಸ್ನಲ್ಲಿ ಇಡಬಹುದೇ? ವಾಸ್ತುಶಾಸ್ತ್ರದಲ್ಲಿ ಶನಿದೇವರ ಫೋಟೋವನ್ನು ಪರ್ಸ್ನಲ್ಲಿ ಇಡಬಹುದೇ ಎನ್ನುವ ಪ್ರಶ್ನೆಗೆ ಉತ್ತರವಿದೆ. ಜನರು ಸಾಮಾನ್ಯವಾಗಿ ಮನೆಯಲ್ಲಿ ಎಲ್ಲ ದೇವರು ಮತ್ತು ದೇವತೆಗಳ ಚಿತ್ರಣಗಳನ್ನಿಡುತ್ತಾರೆ. ಶನಿದೇವರು ನ್ಯಾಯದ ದೇವರು ಮತ್ತು ಕಾರ್ಯಗಳಿಗೆ ಅನುಗುಣವಾಗಿ ಫಲಿತಾಂಶವನ್ನು ನೀಡುವುದರಿಂದ ಶನಿದೇವರ ಆಶೀರ್ವಾದ ಪಡೆಯಲು ಅನೇಕ ಜನರು ಶನಿದೇವರನ್ನ ಬಹಳ ಭಕ್ತಿಯಿಂದ ಪೂಜಿಸುತ್ತಾರೆ. ಆದರೆ ಕೆಲವರಿಗೆ ಶನಿಯೇ ನೆಚ್ಚಿನ ದೇವರಾಗಿರುವುದರಿಂದ ಆತನ ಫೋಟೋವನ್ನ ಮನೆಯಲ್ಲಿ ಹಾಗೂ ಪರ್ಸ್ನಲ್ಲಿಟ್ಟುಕೊಂಡಿರುತ್ತಾರೆ. ಇದು ಅವರವರ ನಂಬಿಕೆ, ಭಕ್ತಿಗೆ ಬಿಟ್ಟ ವಿಚಾರವಾಗಿದೆ. ಆದರೆ ಪುರಾಣಗಳು ಹೇಳುವಂತೆ ಶನಿಯನ್ನ ನೇರವಾಗಿ ನೋಡಬಾರದು. ಮನೆ ಅಥವಾ ಪರ್ಸ್ನಲ್ಲಿ ಆತನ ಫೋಟೋಗಳನ್ನು ಇಟ್ಕೊಂಡಾಗ ಶಿಸ್ತಿನಿಂದ ಇರಬೇಕಾಗುತ್ತದೆ. ಶನಿಗೆ ಅಪಮಾನ ಮಾಡಿದರೆ ಇದರಿಂದ ಹೊರಬರುವುದು ಕಷ್ಟ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಶನಿ ಫೋಟೋ ಇದ್ರೆ ಅಥವಾ ಪರ್ಸ್ನಲ್ಲಿ ಶನಿ ಫೋಟೋ ಇದ್ರೆ ಶಿಸ್ತಿನಿಂದಿರುವುದು ತುಂಬ ಮುಖ್ಯ. ಸರಿ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ತುಂಬ ಉಪಯುಕ್ತವಾಗಿದೆ ಎಂದು ಭಾವಿಸ್ತೇನೆ. ಈ ವಿಡಿಯೋ, ಈ ಮಾಹಿತಿಯನ್ನು ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಹೊಸಬರಾಗಿದ್ದರೆ ನಮ್ಮ ಈ ಚಾನಲ್ಗೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಹೊಸ ಹೊಸ ಮಾಹಿತಿಯನ್ನು ತಿಳಿಯಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಶನೇಶ್ವರ ನಮಃ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.